ರಿಪ್ಪನ್‌ಪೇಟೆ ಸಮೀಪ ಮಾರಿ ಜಾತ್ರೆ ನಡೀತಾ ಇದೆ. ವರ್ಷಕ್ಕೆ ಎರಡು ಬಾರಿ ನಡೆಯುವ ಜಾತ್ರೆ ಇದಾಗಿದ್ದು, ಈ ದಿನ ಜಾತ್ರೆಗೆ ಸಾವಿರಾರು ಜನ ಭಾಗಿಯಾಗಿದ್ರು. ಕೆಂಚನಾಲ ಜಾತ್ರೆಯಲ್ಲಿ ಬೆಳಗ್ಗೆಯಿಂದಲೇ ಪೂಜೆ ಪುನಸ್ಕಾರಗಳು ನೆರವೇರಿದ್ವು.
ತರಕಾರಿ ಸಾವಿರ ಎರಡು ಕೋಳಿಗಳು ನೂರೈವತ್ತು ನೂರೈವತ್ತು ನೂರ ಅರವತ್ತು ಇನ್ನೂರು ಇನ್ನೂರೈವತ್ತು ಒಂದು ಸಾರಿ, ಇನ್ನೂರೈವತ್ತು ಎರಡು ಸಾರಿ, ಇನ್ನೂರೈವತ್ತು ಎರಡು ಸಾರಿ, ಇನ್ನೂರೈವತ್ತು ಮೂರು ಸಾರಿ, ಇನ್ನೂರೈವತ್ತು.
ನಿಂಗಂತ ಲೈಟ್ ಹಾಕ್ತೀನಿ.
ವರ್ಷಕ್ಕೆ ಎರಡು ಬಾರಿ ನಡೆಯುವಂತ ಜಾತ್ರೆ ಅಂದ್ರೆ ಅದು ರಿಪ್ಪನ್‌ಪೇಟೆ ಸಮೀಪ ಇರುವಂತ ಮಾರಿ ಜಾತ್ರೆ. ಅಂದ್ರೆ ಕೆಂಚನಾಲ ಜಾತ್ರೆಯನ್ನ ವರ್ಷಕ್ಕೆ ಎರಡು ಬಾರಿ ನಡೆಸಲಾಗುತ್ತೆ. ಈ ದಿನ ಕೂಡ ಜಾತ್ರೆ ನಡೆದಿದೆ. ಈ ಜಾತ್ರೆಯಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ಬೆಳಗ್ಗೆಯಿಂದಲೇ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸಲಾಗಿದೆ.
ನೂರ ಅರವತ್ತು ಇನ್ನೂರು ಇನ್ನೂರೈವತ್ತು ಒಂದು ಸಾರಿ, ಇನ್ನೂರೈವತ್ತು ಎರಡು ಸಾರಿ, ಇನ್ನೂರೈವತ್ತು ಎರಡು ಸಾರಿ, ಇನ್ನೂರೈವತ್ತು ಮೂರು ಸಾರಿ.